ಇಂದಿನ ಈ ಕಾರ್ಯಕ್ರಮ ಒಂದು ಜಾನಪದ ವೈವಿಧ್ಯಮಯ ಕಾರ್ಯಕ್ರಮವಾಗಿರುವುದರಿಂದ ನಮ್ಮ ಅರುಣೋದಯ ಕಲಾ ತಂಡ ಹಿರೇಮಠ ಅವರು ತಮ್ಮ ಸಂಗಡಿಗರೊಂದಿಗೆ ಈ SR ಕಂಟಿ ವೇದಿಕೆ ಮೇಲೆ ಒಂದು ಅತ್ಯುತ್ತಮವಾದ ಜಾನಪದ ವೈವಿಧ್ಯಮಯ ಕಾರ್ಯಕ್ರಮವನ್ನು ನೀಡಲಿದ್ದಾರೆ. ತಾವೆಲ್ಲರೂ ಶಾಂತ ಚಿತ್ತರಾಗಿ, ಯಾಕಂದ್ರೆ ರಾತ್ರಿ ಕಾರ್ಯಕ್ರಮ ಆಗಿರೋದ್ರಿಂದ ನೀವೇನೋ ಗದ್ದಲ ಗಲಾಟೆ ಮಾಡಿದ್ರೆ ನಾವು ಅಲ್ಲಿಗೆ ಕಾರ್ಯಕ್ರಮ ನಿಲ್ಲಿಸ್ತೀವಿ. ಅದಕ್ಕೆ ತಾವು ಯಾವುದೇ ಒಂಚೂರು ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ಒಂದು ಈ ಅಡ್ಡಪಲ್ಲಕ್ಕಿ ಮಹೋತ್ಸವಕ್ಕೆ ಯಾವುದೇ ಒಂದು ಕಪ್ಪು ಚುಕ್ಕಿ ಬರದಂತೆ ತಾವೆಲ್ಲ ನಡ್ಕೊಂತೀರಿ ಅಂತ ನಾನು ಸಾಹೇಬರಿಗೆ ಭರವಸೆಯನ್ನು ನೀಡಿ ನಿಮ್ಮ ಪರವಾಗಿ.
ನಮ್ಮ ಶರಣ ಸಾಂಸ್ಕೃತಿಕ ಮಹೋತ್ಸವ ಈ ಬಾರಿ ಬಹಳ ವಿಶೇಷವಾಗಿ ನಮ್ಮ ವಿಶ್ವನಾಥ್ ಪಾಟೀಲ್ ಇರ್ಬೋದು, ಶರಣಗೌಡ ಪಾಟೀಲ್ ಇರ್ಬೋದು, ಎಲ್ಲ ನಮ್ಮ ತರುಣ ಸಂಘದ ತಂಡದವರು ಅನೇಕ ಮನೋರಂಜನೆ ಕಾರ್ಯಕ್ರಮಗಳನ್ನು, ಅದು ನಾಟಕ ಇರ್ಬೋದು, ರಸಮಂಜರಿ ಕಾರ್ಯಕ್ರಮ ಇರ್ಬೋದು, ಜಾನಪದ ಸಾಹಿತ್ಯಗಳು ಇರ್ಬೋದು, ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ವಿಶೇಷವಾಗಿ ಶರಣ ಸಾಂಸ್ಕೃತಿಕ ಮಹೋತ್ಸವದ ಅಂಗವಾಗಿ ಇವತ್ತು ನಮ್ಮ ತರುಣ ಸಂಘದವರು ತಮಗಾಗಿ ಇವತ್ತು ಆಯೋಜನೆ ಮಾಡಿದ್ದಾರೆ. ಬಹುತೇಕ ನಮ್ಮ ಇಡೀ ನಾಡಿನಲ್ಲೇ ಇವತ್ತು ಪರಮದಾಸೋಹಿ ಚಿತ್ತರಿಗಿಯ ವಿಜಯ ಮಾಂತಪ್ಪಗಳಂದ್ರೆ ನಾವೆಲ್ಲ ಅವರ ಪರಮ ಭಕ್ತರು. ಇಡೀ ಹುನಗುಂದ ಮತಕ್ಷೇತ್ರ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯವೇ ಇವತ್ತು ಅವರ ಭಕ್ತ ಮಂಡಳಿ ಇವತ್ತು ತುಂಬಿದೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಇವತ್ತು ಪ್ರತಿಯೊಂದು ಹುನಗುಂದ ಮತಕ್ಷೇತ್ರದ ಪ್ರತಿಯೊಂದು ಮನೆಯಲ್ಲಿ ಕೂಡ ಇವತ್ತು ಒಂದು ಹಬ್ಬದ ವಾತಾವರಣ. ನಾವು ನಿನ್ನೆ ತಾನೇ ಬಹಳ ಯಶಸ್ವಿಯಾಗಿ ಇವತ್ತು ಚಿತ್ತರಿಗೆಯ ವಿಜಯ ಮಹಾಂತೇಶ್ವರ ಮಠದ ಶ್ರೀಮಠದ ರಥೋತ್ಸವವನ್ನು ನೆರವೇರಿಸಿದ್ವಿ. ಇವತ್ತು ಅಡ್ಡಪಲ್ಲಕ್ಕಿ ಮಹೋತ್ಸವ ಬಹುತೇಕ ಇಡೀ ನಾಡಿನ ಅಂತಾರಾಷ್ಟ್ರೀಯ ಮಟ್ಟದಿಂದ ಇವತ್ತು ಭಕ್ತರು ನಮ್ಮ ಇಳಕಲ್ಲಿಗೆ ಬಂದಿದ್ದಾರೆ. ಬಹುತೇಕ ಅದರಲ್ಲಿ ಸಾಂಸ್ಕೃತಿಕ ಮತ್ತು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನ ಇವತ್ತು ನಡೆಸಿಕೊಂಡು ಬರ್ತಾ ಇದ್ದಾರೆ. ಬಹುತೇಕ ಇದನ್ನೆಲ್ಲ ನೋಡಿದ್ರೆ ಇವತ್ತು ಹಬ್ಬದ ವಾತಾವರಣ ಚಿತ್ತರಿಗೆಯ ಶ್ರೀ ವಿಜಯ ಮಹಾಂತೇಶ್ವರ ಮಠದ ಒಂದು ಈ ಶರಣ ಸಾಂಸ್ಕೃತಿಕ ಮಹೋತ್ಸವದ ಅಂಗವಾಗಿ ಇವತ್ತು ನಾವೆಲ್ಲ ಆಚರಿಸ್ತಾ ಇದ್ದೀವಿ. ಆ ಕಾರಣ ನಾನು ಹೆಚ್ಚಿಗೆ ಸಮಯನ ತೆಗೆದುಕೊಳ್ಳದೆ, ಯಾಕಂದ್ರೆ ತಾವೆಲ್ಲ ಬಹಳ ಕಾತುರರಾಗಿ ನಮ್ಮ ಕೊತ್ತಬಾಳಿನ ಏನು ತಂಡದ ಒಂದು ಜಾನಪದ ಸಾಹಿತ್ಯವನ್ನು ತಾವು ಕೇಳಲು ಇವತ್ತು ತಾವು ಆಗಮಿಸಿದಿರಿ. ಈಗಾಗಲೇ ನಮ್ಮ ವಿಶ್ವನಾಥ್ ಪಾಟೀಲ್ ಅವರು ಹೇಳಿದ ಹಾಗೆ ಇದರ ನಂತರ ಇನ್ನೊಂದು ಕಾರ್ಯಕ್ರಮ ಆಯಿತು. ನಿನ್ನೆ ಹಾಸ್ಯ ಸಂಜೆ ಆಯಿತು. ವಿಜಯ ಮಹಾಂತೇಶ್ವರ ಮಠದ ಹತ್ರ ಇವತ್ತು ರಸಮಂಜರಿ ಕಾರ್ಯಕ್ರಮ ನಡೀತಾ ಇದೆ.
ಏನು ಜೂನಿಯರ್ ಉಪೇಂದ್ರ RD Babu ಅವರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ಇದೇ ರೀತಿ ಅನೇಕ ಕಾರ್ಯಕ್ರಮಗಳನ್ನು ಬಹಳ ವಿಶೇಷವಾಗಿ ತಮಗೋಸ್ಕರ ಮನೋರಂಜನೆಗಾಗಿ ಆಯೋಜನೆ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಇರುವಂತಹ ಎಲ್ಲ ಯುವಕರಲ್ಲಿ ಒಂದು ವಿನಂತಿ, ಈ ಒಂದು ಮಹೋತ್ಸವ ಇವತ್ತು ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ಆ ವಿಜಯ ಮಹಾಂತಪ್ಪಗಳ ಹತ್ರ ನಡ್ಕೋತೀರಿ, ಅವರೆಲ್ಲರೂ ಉದ್ಧಾರ ಆಗ್ತೀರಿ ಅನ್ನೋದನ್ನು ನಾನು ಭರವಸೆಯನ್ನು ಕೊಡ್ತೀನಿ. ಇದೇ ರೀತಿ ರಾಜ್ಯದಲ್ಲಿ ಇನ್ನೂ ಅತ್ಯಂತರವಾಗಿ ನಿಮ್ಮ ತಂಡ ಬೆಳೀಲಿ ಅಂತೇಳಿ ಆ ಚಿತ್ತರಿಗೆಯ ವಿಜಯ ಮಹಾಂತಪ್ಪನಲ್ಲಿ ಪ್ರಾರ್ಥನೆಯನ್ನು ಮಾಡಿ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೊತೇನೆ, ಶಾಂತಿಯುತವಾಗಿ ನಾವೆಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಹೇಳ್ತಾ, ಮತ್ತು ನಮ್ಮ ನಗರ ಠಾಣೆಯ ಪೊಲೀಸರಿಗೆ ಸುರಕ್ಷತೆ ದೃಷ್ಟಿಯಿಂದ ಹೆಣ್ಮಕ್ಳು ಪೆಣ್ಮಕ್ಳು ಎಲ್ಲ ತಾಯಂದಿರು ಇದ್ದಾರೆ, ದಯವಿಟ್ಟು ತಾವು ಪೊಲೀಸರು ಸ್ವಲ್ಪ ಅಲರ್ಟ್ ಆಗಿರ್ರಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.